ಎಲ್ಲರಿಗೂ ನಮಸ್ಕಾರ. ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪಾ ಅಂತಂದ್ರೆ, ನನ್ನ ಕೈಗೆ ನನ್ನ ಗಾಡಿ ಬಂದ್ಬಿಟ್ಟು ಮೂರ್ ತಿಂಗಳಾಗಿದೆ, ಸರಿನಾ? ಅಕ್ಟೋಬರ್ ಅಂದ್ರೆ ನವೆಂಬರ್, ಡಿಸೆಂಬರ್, ಜಾನ್ವರಿ. ಇವತ್ತು ಜಾನ್ವರಿ ಇಪ್ಪತ್ತೆರಡನೇ ತಾರೀಕು ಈ ವಿಡಿಯೋ ಮಾಡ್ತಿರೋದು. ಸೊ ಟೋಟಲ್ ಆಗಿ ಮೂರ್ ತಿಂಗಳಿಗೆ ಎಷ್ಟು ಅರ್ನಿಂಗ್ ಆಯ್ತು ಅಂದ್ರೆ, ಎಷ್ಟು ಅಮೌಂಟ್ ನಾನು ರಿಕವರಿ ಮಾಡಿದೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮ್ಗೆ. ಇದೆ ನನ್ನ ಗಾಡಿ, ನೀವು ನೋಡ್ತಿದ್ದೀರಾ. ಗಾಡಿ ತಕೊಂಡು ಟೋಟಲ್ ಆಗಿ ಎಷ್ಟು ತಿಂಗಳು ಆಯ್ತು ಅಂತಂದ್ರೆ ನೀವು ನೋಡ್ಬೋದು ಇಲ್ಲಿ. ಅಂದ್ರೆ ರಿಜಿಸ್ಟ್ರೇಷನ್ ಆಗಿದ್ದ ಡೇಟ್ ಇದು. H S R P number ಇದು. ಅದರಲ್ಲಿ ನೀವು ಡೇಟ್ ನೋಡ್ಬೋದು, ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು. ನನ್ನ ಗಾಡಿ ಏನಿದೆ ಅದು ಬಂದು C N G. So total ಆಗಿ ಈ ಗಾಡಿ ನನ್ನ ಹತ್ರ ಬಂದು ನಾಲ್ಕು ತಿಂಗಳಾಯ್ತು. ಇದು ನಾನು ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದು. ಅದರಲ್ಲಿ ಒಂದು ತಿಂಗಳು ಈ ಗಾಡಿ ಫಸ್ಟ್ ತಗೊಂಡಿದ್ರಲ್ಲ, ಅವ್ರು ರನ್ ಮಾಡಿದ್ರು, ಸರಿನಾ? ಒಂದು ತಿಂಗಳು ರನ್ ಆದ್ಮೇಲೆ ಅವ್ರು ಸೇಲ್ ಮಾಡಿದ್ ನನಗೆ. ಸೊ ಕಿಲೋಮೀಟರ್ ಎಷ್ಟಾಗಿದೆ ಅಂತ ತಿಳಿಸ್ಕೊಡ್ತೀನಿ ಬರ್ರಿ. ಗಾಡಿದು ಟೋಟಲ್ ಕಿಲೋಮೀಟರ್ ಕಿಲೋಮೀಟರ್ ಬಂದು ಹದಿನೈದು ಸಾವಿರದ ಇನ್ನೂರ ಅರವತ್ತೆರಡು ಕಿಲೋಮೀಟರ್ ಆಗಿದೆ. ಇದರಲ್ಲಿ ನಾನು ಅಂದ್ರೆ ಟೋಟಲ್ ಆಗಿ ರನ್ ಆಗಿದ್ದು ಫಸ್ಟೇನೆ ಮೂರ್ ಸಾವಿರದ ಮುನ್ನೂರು ಕಿಲೋಮೀಟರ್ ರನ್ ಆಗಿತ್ತು ಗಾಡಿ, ಸರಿನಾ? ಸೊ ಬಾಕಿ ನಾನು ಓಡಿಸಿದ್ದು. ಎಷ್ಟು ಕಿಲೋಮೀಟರ್ ಓಡಿಸಿದ್ದೀನಿ ಅಂತಂದ್ರೆ, ನಾನು ಒಂದು ಹನ್ನೆರಡು ಸಾವಿರ ಕಿಲೋಮೀಟರ್ ಅಂತ ಇಟ್ಕೊಳ್ಳಿ, ಒಂದು ನಲ್ವತ್ತು ಕಿಲೋಮೀಟರ್ ಕಡಿಮೆ. ಫಸ್ಟು ಈ ಗಾಡಿ ಓನರ್ ಏನಿದ್ರು ಅವ್ರು ಬಂದ್ಬಿಟ್ಟು ಮೂರ್ ಸಾವಿರದ ಮುನ್ನೂರು ಕಿಲೋಮೀಟರ್ ಡ್ರೈವ್ ಮಾಡಿದ್ರು ಈ ಗಾಡಿ. ಈ ನನ್ನ ಗಾಡಿನಲ್ಲಿ ಯಾವುದೇ ಥರ ಏನು ನಾನು ಎಕ್ಸ್ಟ್ರಾ ಏನು ಹಾಕ್ಸಿಲ್ಲ. ಆ್ಯಸ್ ಯೂಶುವಲ್ ಯಾವ ಥರ ಬಂದಿದೆ ಅಂದರೆ, ಫಸ್ಟ್ ಓನರ್ ಹಿಂಗೆ ರೆಡಿ ಮಾಡಿಸಿದ್ರು ಸೇಮ್ ಅದೇ ಥರನೇ ಇದೆ. ಏನು ನಾನು ತಗೊಂಡಿಲ್ಲ, ಏನು ಎಕ್ಸ್ಟ್ರಾ ಕೂಡ ಹಾಕ್ಸಿಲ್ಲ. ಫಸ್ಟ್ ಸರ್ವಿಸ್ ಅವರೇ ಮಾಡಿಸಿದ್ರು, ಸೆಕೆಂಡ್ ಸರ್ವಿಸ್ ನಾನು ಮಾಡಿಸ್ದೆ. ಸೆಕೆಂಡು, ಥರ್ಡು ಮತ್ತು ಫೋರ್ತ್ ಸರ್ವಿಸ್ ಮಾತ್ರ ನಾನು ಮಾಡಿಸಿದ್ದು. ಫೋರ್ತ್ ಸರ್ವಿಸ್ ಹೊರಗಡೆ ಮಾಡಿಸಿದ್ದೆ. ಸೊ ವಿಡಿಯೋ ನಾನು ಹಾಕಿದ್ದೆ ಆಲ್ರೆಡಿ. ಫಸ್ಟ್ ಓನರ್ ಬಂದ್ಬಿಟ್ಟು ನನ್ನ ಆಟೋ ನಾನು ತಗೋಬೇಕಾದ್ರೆ ಎಷ್ಟು ಓಡಿಸಿದ್ರು ಅಂದ್ರೆ ಮೂರ್ ಸಾವಿರದ ಮುನ್ನೂರು ಕಿಲೋಮೀಟರ್ ಅವ್ರು ಓಡಿಸಿದ್ರು. ನನ್ನ ಕೈಗೆ ಬಂದ್ಮೇಲೆ ನಾನು ಒಂದು ಹನ್ನೆರಡು ಸಾವಿರ, ಒಂದು ನಲ್ವತ್ತೈವತ್ತು ಕಿಲೋಮೀಟರ್ ಕಡಿಮೆ ಹನ್ನೆರಡು ಸಾವಿರ ಕಿಲೋಮೀಟರ್ ರನ್ ಮಾಡಿದ್ದೀನಿ, ಸರಿ. ಟೋಟಲ್ ಆಗಿ ನನ್ನ ಗಾಡಿ ಓಡಿರೋದು ಎಷ್ಟಪ್ಪ ಅಂತಂದ್ರೆ ಹದಿನೈದು ಸಾವಿರದ ಇನ್ನೂರ ಅರವತ್ತೆರಡು ಕಿಲೋಮೀಟರ್ ರನ್ ಆಗಿದೆ. ಈ ಆಟೋ ನನ್ನ ಕೈಗೆ ಬಂದು ಮೂರು ತಿಂಗಳಾಯಿತು. ಇವತ್ತವರೆಗೂ ನಾನು ಎಷ್ಟು ಅಮೌಂಟ್ನ ದುಡ್ದಿದ್ದೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ನಿಮ್ಗೊಂದು ಐಡಿಯಾ ಬರುತ್ತೆ. ಒಟ್ಟು ಮೂರು ತಿಂಗಳಾಗಿದೆ, ಒಟ್ಟು ನಾಲ್ಕು ತಿಂಗಳು. ಅದರಲ್ಲಿ ಮೂರು ತಿಂಗಳು ನನ್ನ ಕೈಯಲ್ಲಿ ಬಂದು, ಹಳೆ ಓನರ್ ಹತ್ರ ಒಂದು ತಿಂಗಳಿತ್ತು ಈ ಗಾಡಿ. ಸೊ ಟೋಟಲಾಗಿ ಎಷ್ಟು ಅಮೌಂಟ್ ಇಲ್ಲಿವರೆಗೂ ಆಗಿದೆ ಅಂತ ಸ್ಕ್ರೀನ್ ರೆಕಾರ್ಡಿಂಗ್ ನೋಡಿ.
ಸೈಡಲ್ಲಿ
ಸ್ಕ್ರೀನ್ ರೆಕಾರ್ಡಿಂಗ್ ಕೂಡ ನೋಡ್ಬೋದು ಎಷ್ಟು ಟೋಟಲ್ ಆಗಿದೆ ಅಂತ. ನಾನು ಫೋನ್ ಪೇ ಬಿಸ್ನೆಸ್ ಆಪ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಆಟೋ ತಗೊಂಡಿದ್ದಾಗಿಂದ ನಾನು ಆಲ್ಮೋಸ್ಟ್ ನಾಲ್ಕೈದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಟೋಟಲ್ ಎಷ್ಟಾಗಿದೆ ಅನ್ನೋದನ್ನ ನಿಮ್ಗೆ ಒಂದು ಐಡಿಯಾ ಬರಲಿ. ಸೊ ನೀವು ನೋಡಿ, ನಾನು ಫಸ್ಟು ಕಸ್ಟಮೈಸ್ ಮಾಡ್ಕೊಂತೀನಿ. ಇದು ಫೋನ್ ಪೇ ಆ್ಯಪ್ ಆಯ್ತಾ? ಫೋನ್ ಪೇನಲ್ಲಿ ಬಿಸ್ನೆಸ್ ಆ್ಯಪ್ ಇದು ಫೋನ್ ಪೇದು.
ನಮ್ಗೆ ಯಾವಾಗಿಂದ ಬೇಕಿರೋದು ಅಂತಂದ್ರೆ ಅಕ್ಟೋಬರ್ ನಾಲ್ಕನೇ ತಾರೀಕು ನನ್ನ ಕೈ ಗಾಡಿ ಬಂದಿದ್ದು. ಬಟ್ ಒಂದೆರಡು ದಿನ ನಾನು ಓಡಿಸಿರ್ಲಿಲ್ಲ. ಅಕ್ಟೋಬರು ಆರನೇ ತಾರೀಕು ಅಂತಾನೆ ಇಟ್ಕೊಳ್ಳೋಣ. ಅಕ್ಟೋಬರ್ ಆರನೇ ತಾರೀಕಿಂದ ಮತ್ತೆ ಇವತ್ತು ಜನವರಿ ಇಪ್ಪತ್ತೆರಡುವರೆಗೂ, ಇವತ್ತವರೆಗೂ ಎಷ್ಟು ನಾನು ಅರ್ನಿಂಗ್ ಆಗಿದೆ ಅಲ್ವಾ, ಸೊ ಅದೆಲ್ಲ ಡೀಟೇಲ್ಸು ತೋರಿಸ್ಬಿಡುತ್ತೆ. ಸೊ ಟೋಟಲ್ ಆಗಿ ನೀವು ನೋಡ್ಬೋದು ಎಷ್ಟು ಅಮೌಂಟ್ ಆಗಿದೆ ಅಂತಂದ್ರೆ ಆರನೇ ತಾರೀಕು ಅಕ್ಟೋಬರ್ ಇಂದ ಹಿಡಿದು ಇಪ್ಪತ್ತೆರಡು January total number of transaction ಆಗಿರೋದು ಆರ್ನೂರ ಐವತ್ತೆರಡು, ಸರಿನಾ? ಮತ್ತೆ ಒಂದು ಲಕ್ಷದ ನೂರ ಮೂರು ರೂಪಾಯಿ ಆಗಿದೆ. ಯಾವ್ದ್ರಲ್ಲಿ ನನಗೆ ಫುಲ್ ಇದ್ರಲ್ಲಿ ಕಲೆಕ್ಷನ್ ಆಗಿರೋದು, ಫೋನ್ ಪೇ ಆಪ್ ಅಲ್ಲಿ, ಬಿಸ್ನೆಸ್ ಆಪ್ ಅಲ್ಲಿ ತೋರಿಸ್ತಿರೋದು. ಸೊ ಟೋಟಲ್ ಟ್ರಾನ್ಸಾಕ್ಷನ್ ಆಗಿರುವಂತ ಇದೆಲ್ಲ ಡೀಟೇಲ್ಸ್. ಇದೆಲ್ಲ ಒಂದೊಂದೇ ನಮ್ಗೆ ಲೆಕ್ಕ ಮಾಡ್ಕೊಂಡ್ರೆ ಜಾಸ್ತಿ ಆಗ್ಬಿಡುತ್ತೆ, ಹಾಗಾಗಿ ಈ ತರ ತೋರಿಸ್ತಾ ಇದೀನಿ. ಸ್ಕ್ರೀನ್ ರೆಕಾರ್ಡಿಂಗ್ ನೋಡಿದ್ರೆ ಅದ್ರಲ್ಲಿ ಬಂದು ನಾರ್ಮಲ್ ಆಗಿ ಅಂತಂದ್ರೆ ಫೋನ್ ಪೇ ನಲ್ಲಿ ಅಕ್ಸೆಪ್ಟ್ ಮಾಡಿರೋ ಅಮೌಂಟ್ ಕಸ್ಟಮರ್ ಸ್ಕ್ಯಾನ್ ಮಾಡ್ಬಿಟ್ಟು ಏನು ಪೇಮೆಂಟ್ ಮಾಡಿರ್ತಾರಲ್ಲ ಅದು ಒಂದ್ ಲಕ್ಷದ ನೂರ ಮೂರು ರೂಪಾಯಿ. ಎಷ್ಟ್ ತಿಂಗಳಿಗೆ? ಮೂರ್ ತಿಂಗಳಾಗಿದೆ. ಅಂದ್ರೆ ನಾನು ಅಕ್ಟೋಬರ್ ಇಂದ ಲೆಕ್ಕ ಮಾಡ್ ಅಕ್ಟೋಬರ್ ಇಂದ ಲೆಕ್ಕ ಮಾಡ್ತಿಲ್ಲ, ಯಾಕಂದ್ರೆ ಒಂದ್ ತಿಂಗಳು ಜಂಪ್ ಆಗಿರುತ್ತಲ್ವಾ, November, December, January. So total ಮೂರ್ ತಿಂಗಳು ಮೂರ್ ತಿಂಗಳು. ಫಸ್ಟ್ ಓನರ್ ಹತ್ರ ಈ ನನ್ನ ಟೋಟಲ್ ಗಾಡಿ ಆಗಿರೋದು ಬಂದು ಎಷ್ಟ ಅಂತಂದ್ರೆ ನಾಲ್ಕು ತಿಂಗಳಾಗಿದೆ. ಒಂದು ಫಸ್ಟ್ ಓನರ್ ಹತ್ರ ಬಂದು ಒಂದ್ ತಿಂಗಳು ಇತ್ತು ನನ್ ಗಾಡಿ, ಸರಿನಾ? ಇವಾಗ ನಾವು ಕಿಲೋಮೀಟರ್ ಬೇಸ್ ಮೇಲೆ ಲೆಕ್ಕ ಮಾಡ್ಕೊಳೋಣ ಎಷ್ಟು ಅಮೌಂಟ್ ದುಡಿಮೆ ಆಗಿದೆ ಅಂತ. ನಾನು ಕ್ಯಾಲ್ಕುಲೇಟರ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೀನಿ ಎಷ್ಟಾಗಿದೆ ಅಂತ ನೀವು ನೋಡೋದಾದ್ರೆ ಟೋಟಲ್ ಕಿಲೋಮೀಟರ್ ಗಾಡಿ ರನ್ ಆಗಿರೋದು ಹದಿನೈದು ಸಾವಿರದ ಇನ್ನೂರ ಅರವತ್ತೆರಡು. ಅದರಲ್ಲಿ ಮೈನಸ್ ಮೂರ್ ಸಾವಿರದ ಮುನ್ನೂರು ಕಿಲೋಮೀಟರ್ ಫಸ್ಟ್ ಓನರ್ ನಂದು ಗಾಡಿ ತಗೋಬೇಕಾದ್ರೆ ಅವ್ರು ರೈಡ್ ಮಾಡಿದ್ರು. ಸೊ ಒಟ್ಟು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೆರಡು, ಸರಿನಾ? ಟೋಟಲ್ ಆಗಿ ಹನ್ನೆರಡು ಸಾವಿರ ಅಂತ ಇಟ್ಕೊಳ್ಳೋಣ. ಇದು ನನ್ ನನ್ನ ಹತ್ರ ಮೂರ್ ತಿಂಗಳು ಬಂದ್ಮೇಲೆ ಗಾಡಿ ಮೂರ್ ತಿಂಗಳಿಗೆ ನನ್ನ ಗಾಡಿ ಓಡಿರೋದು. ಸೊ ಆವ್ರೇಜು ಕಿಲೋಮೀಟರ್ ಇಟ್ಕೊಳ್ಳಿ, ತಿಂಗಳಿಗೆ ನಾಲ್ಕು ಸಾವಿರ ಕಿಲೋಮೀಟರ್ ಲೆಕ್ಕದಲ್ಲಿ ಗಾಡಿ ಓಡಿಸಿದ್ದೀನಿ. ಇದ್ರಲ್ಲಿ ಒಂದು ಡ್ರೈ ರನ್ ಅಂತ ಅನ್ಬಿಟ್ಟು ನನ್ನ ಮನೆಗೆ ಬರೋದು ದಿನಕ್ಕೊಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಅಂತ ಇಟ್ಕೊಂಡ್ರು ಕೂಡ ಹದಿನೈದು ಕಿಲೋಮೀಟರ್ ಅಂತಾನೆ ಇಟ್ಕೊಂಡ್ರು ಡ್ರೈ ರನ್ನ ಇಂಟು ಮೂವತ್ತು ದಿವಸಕ್ಕೆ ನಾನ್ನೂರೈವತ್ತು ಕಿಲೋಮೀಟ್ರು ಇಂಟು ಮೂರು ತಿಂಗಳಿಗೆ ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್ನ ನಾವು ಮೈನಸ್ ಮಾಡಬೇಕಾಗುತ್ತೆ. ಎಷ್ಟರಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತ ಎರಡು ಕಿಲೋಮೀಟರ್ ಏನಾಯ್ತಲ್ವಾ, ಓಕೆ, ಇದರಲ್ಲಿ ಮೈನಸ್ ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟ್ರು, ಒಟ್ಟು ಹತ್ತು ಸಾವಿರದ ಆರುನೂರ ಹನ್ನೆರಡು ಕಿಲೋಮೀಟರ್ ರನ್ ಆಗಿದೆ ಗಾಡಿ. ಖರ್ಚೆಲ್ಲ ಗ್ಯಾಸ್ ಎಲ್ಲ ಕಳೆದ್ಬಿಟ್ಟು ನಾವು ಮಿನಿಮಮ್ ಎಷ್ಟಪ್ಪ ಒಂದು ಕಿಲೋಮೀಟರ್ ಸಿಕ್ಕಿದೆ ಅಂತ ಲೆಕ್ಕ ಮಾಡೋದಾದ್ರೆ ಹತ್ತು ರೂಪಾಯಿ ಲೆಕ್ಕನೇ ಮಾಡ್ಕೊಳೋಣ, ಜಾಸ್ತಿ ಬೇಡ. ಟ್ರೈ ಮಾಡೋಣ, ನೋಡೋಣ ಫಸ್ಟ್ ಎಷ್ಟು ಬರುತ್ತೆ ಅಂತ.
ಹತ್ತು ರೂಪಾಯಿ, ಹತ್ತು ಇಂಟು ಹನ್ನೊಂದು ಹತ್ತು ಸಾವಿರದ ಆರುನೂರ ಐವತ್ತೇನಾಯ್ತು, ಒಂದು ಲಕ್ಷದ ಆರು ಸಾವಿರದ
ಐನೂರು ರೂಪಾಯಿ.
ಇದು ಎಲ್ಲ ನಂದು ಅಂದ್ರೆ ಖರ್ಚೆಲ್ಲ ಕಳೆದು ಲೆಕ್ಕ ಮಾಡಿರೋದು. ಮೂರ್ ತಿಂಗ್ಳಿಗೆ ನಾನು ಡಿ ನನ್ನ ದುಡಿಮೆ ಆಗಿರೋದು. ಆ ಮೂರ್ ತಿಂಗಳು ಎಲ್ಲ ಖರ್ಚು ಅಂದ್ರೆ ಗ್ಯಾಸ್ ಖರ್ಚೆಲ್ಲ ಕಳೆದ್ಬಿಟ್ಟು ಇದನ್ನ ಡಿವೈಡೆಡ್ ಬೈ ಮೂರ್ ತಿಂಗಳು. ತಿಂಗ್ಳಿಗೆ ಆವ್ರೇಜು ಮೂವತ್ತೈದು ಸಾವಿರ ರೂಪಾಯಿ ಹಂಗೆ ಬಂದಿದೆ. ಮೂವತ್ತೈದು ಸಾವಿರದ ಐನೂರು ರೂಪಾಯಿ ಆವ್ರೇಜು ತಗೊಂಡಿರೋದು. ಬಟ್ ಏನಂತಂದ್ರೆ ಸ್ವಲ್ಪ ಜಾಸ್ತಿ ಬಂದಿದೆ, ಯಾಕಂದ್ರೆ ಮೈಲೇಜ್ ಜಾಸ್ತಿ ಇದೆ ಗಾಡಿಗೆ. ಆ, ಹೊಸ ಗಾಡಿ ಇರೋದ್ರಿಂದಾಗಿ ನನಗೆ ಖರ್ಚೇನು ಗಾಡಿ ಮೇಲೆ ಏನು ಬರ್ಲಿಲ್ಲ. ಆ, ಮೊನ್ನೆ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ಸಾವಿರದ ಐನೂರು ರೂಪಾಯಿ ಖರ್ಚು ಮಾಡಿದ್ದೀನಿ. ಆ ಎಷ್ಟು ತಿಂಗಳಿಗೆ? ಮೂರ್ ತಿಂಗಳಿಗೆ ಅಂತಂದ್ರೆ ಎರಡು ಫ್ರೀ ಸರ್ವಿಸ್ ಇತ್ತು. ಯಾವುದೇ ತರ ನಂದು ಪೇಡ್ ಸರ್ವಿಸ್ ಮೊನ್ನೆ ಮಾತ್ರ ಮಾಡಿದ್ದು, ಅದು ಬಂದು ಸಾವಿರದ ಐನೂರು ರೂಪಾಯಿ. ಈಗ ಹದಿನೈದು ರೂಪಾಯಿ ಕಿಲೋಮೀಟರ್ ತರಾನೇ ಲೆಕ್ಕ ಮಾಡ್ಕೊಂತ ಇದ್ದೀನಿ. ಹದಿನೈದು ರೂಪಾಯಿ ಕಿಲೋಮೀಟರ್ ಇಂಟು ಇನ್ಕ್ಲೂಡಿಂಗ್ ಅಂದ್ರೆ ಗ್ಯಾಸು ಆ ಮತ್ತೆ ಇದು ನನಗೆ ದುಡಿಮೆ ಆಗಿರೋದು ಎಲ್ಲ ಸೇರಿ ಇಂಟು ಹತ್ತು ಸಾವಿರದ ಆರ್ನೂರ ಐವತ್ತಿತ್ತಲ್ಲ, ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರ ರೂಪಾಯಿ ಆ ಅಂದ್ರೆ ದುಡಿಮೆ ಟೋಟಲ್ ಆಗಿ ಆಗಿರೋದು ಇವತ್ತವರೆಗೂ. ಅಂದ್ರೆ ಇದು ಮಿನಿಮಮ್ ನಾನು ಲೆಕ್ಕ ಮಾಡ್ಕೊಂಡಿರೋದು, ಸರಿನಾ? ಆದಷ್ಟು ಮಿನಿಮಮ್ ಅಲ್ಲೇ ಲೆಕ್ಕ ಮಾಡ್ಕೊಂಡಿರೋದು. ಆ ಡ್ರೈರ್ ಅನ್ನ ತೆಗ್ದಾಕಿದ್ದೀನಿ. ಆ ಡ್ರೈರ್ ಅನ್ನ ತೆಗ್ದಾಕ್ಬಿಟ್ಟು ಇಷ್ಟು ಡ್ರೈರ್ ಅನ್ನ ಕೂಡ ಸೇರ್ಸಿದ್ರೆ ಸ್ವಲ್ಪ ಆ, ಜಾಸ್ತಿ ಬರುತ್ತೆ ಅಂದ್ರೆ ಅಮೌಂಟ್. ಅದನ್ನ ಸೇರ್ಸೋದ್ ಬೇಡ, ಯಾಕಂತಂದ್ರೆ ಸಾವಿರದ ಮುನ್ನೂರು ಕಿಲೋಮೀಟರ್ ಓಡಾಡೋದು ನನ್ನ ಪರ್ಸ್ನಲ್ಲು, ಆ ಮತ್ತೆ ಅಲ್ಲಿ ಇಲ್ಲಿ ಹೋಗಿರೋದು, ಪಿಕಪ್ ಮಾಡಿರೋದು, ಅದೆಲ್ಲ ಸೇರಿಸಿ ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್ನ ಮೈನಸ್ ಮಾಡಿರೋದು. ಸೊ ಎಷ್ಟು? ಇನ್ನೂರ ಐವತ್ತು ರೂಪಾಯಿ ಕಡಿಮೆ, ಅರ್ ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮೂರ್ ತಿಂಗಳಿಗೆ ದುಡಿಮೆ ಆಗಿದೆ. ಈಗ ಲೆಕ್ಕ ಮಾಡ್ಕೊಂತ ಇದ್ದೀನಿ ಆವ್ರೇಜ್ ಆಗಿ ಗ್ಯಾಸ್ ಎಷ್ಟಾಯ್ತು ಅಂತ ಅನ್ಬಿಟ್ಟು, ಸರಿನಾ? ಒಂದು ಅಂದಾಜ್ ಹಾಕನ, ತೊಂಬತ್ ದಿವಸನೇ ಅಂತಾನೆ ಲೆಕ್ಕ ಮಾಡ್ಕೊಂತೀನಿ ಟೋಟಲ್ ಆಗಿ. ಆ, ಗಾಡಿ ತೆಗ್ದಾಗಿಂದ ಮುನ್ನೂರ ಐವತ್ತು ಇಟ್ಕೊಂತೀನಿ. ಸ್ವಲ್ಪ ಜಾಸ್ತಿ ಇದು ಅಮೌಂಟ್ ಆಗ್ತಿರೋದು, ಮುನ್ನೂರ ಐವತ್ತು ಅಷ್ಟು ಗ್ಯಾಸ್ ಖರ್ಚು ಆಗಲ್ಲ. ಇದ್ರಲ್ಲಿ ಇಪ್ಪತ್ತ್ ಮೂವತ್ತು ರೂಪಾಯಿ ಇನ್ನ ಕಡಿಮೆನೇ ಇರುತ್ತೆ, ಜಾಸ್ತಿ ಅಂತೂ ಆಗಕ್ಕಿಲ್ಲ. ನಾನು ಮುನ್ನೂರ ಐವತ್ತು ರೂಪಾಯಿ ಇಟ್ಕೊಳ್ಳೋಣ. ಹಾರ್ಡ್ಲಿ ಅಂದ್ರೆ ಇದು ಡ್ರೈ ರನ್ ಕೂಡ ಸೇರಿನೇ ಲೆಕ್ಕ ಮಾಡ್ತಾ ಇದ್ದೀನಿ. ಇಂಟು ತೊಂಬತ್ತು ದಿವಸ ಆ ಮೂವತ್ತೊಂದು ಸಾವಿರ ರೂಪಾಯಿ, ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ ಅಷ್ಟು ಇವತ್ತವರೆಗೂ ಗ್ಯಾಸ್ ಹಾಕಿದ್ದೀನಿ ನನ್ನ ಗಾಡಿಗೆ ದುಡಿಮೆನಲ್ಲೇನೆ. ಒಂದ್ ಲಕ್ಷದ ಅರವತ್ತು ಸಾವಿರ ನಾವು ಲೆಕ್ಕ ಮಾಡಿದಲ್ವಾ, ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಕಡಿಮೆ, ಒಂದ್ ಲಕ್ಷದ ಅರವತ್ತು ಸಾವಿರನೇ ಹಾಕೋಣ. ಯಾಕಂತಂದ್ರೆ ಸ್ವಲ್ಪ ಲೆಕ್ಕಾಚಾರ ನಮ್ಗೆ ಕಮ್ಮಿ ಗೊತ್ತಿರೋದು. ಇದರಲ್ಲಿ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ ಮೈನಸ್ ಮಾಡ್ತಾ ಇದ್ದೀನಿ. ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರದ ಐನೂರು ರೂಪಾಯಿ ನನ್ನ ಅರ್ನಿಂಗ್ಸ್ ಅಂತ ತೋರಿಸ್ತಿದೆ. ಸೊ ಇದು ಕಿಲೋಮೀಟರ್ ಮೇಲೆ ನಾವು ಯಾಕನ ಎಷ್ಟು ಕಿಲೋಮೀಟರ್ ಟೋಟಲು ಹತ್ತು ಸಾವಿರದ ಆರ್ನೂರ ಐವತ್ತು ಕಿಲೋಮೀಟರ್ ಅಲ್ವಾ? ಆರ್ನೂರ ಐವತ್ತು ಕಿಲೋಮೀಟರ್ಗೆ ಆವ್ರೇಜ್ ನನಗೆ ಸಿಕ್ಕಿರೋದು ಒಂದು ಕಿಲೋಮೀಟರ್ಗೆ ಹನ್ನೆರಡು ರೂಪಾಯಿ ಆ ಅರವತ್ತೈದು ಪೈಸೆ. ಮತ್ತೆ ಅದು ಸಿಕ್ಕಾಪಟ್ಟೆ ಇದೆ, ನಮ್ಗೆ ಅಷ್ಟು ಲೆಕ್ಕ ಬರೋದಿಲ್ಲ, ನಂಗೆ ಗೊತ್ತಿರೋಷ್ಟು ಲೆಕ್ಕ ಮಾಡಿದ್ದೀನಿ. ಸೊ ನಿಮಗೂ ಒಂದು ಐಡಿಯಾ ಬಂದಿರುತ್ತೆ ಇವತ್ತವರೆಗೂ ಎಷ್ಟು ಎಷ್ಟು ಕಿಲೋಮೀಟರ್ಗೆ ಒಟ್ಟು ಹತ್ತು ಸಾವಿರದ ಆರ್ನೂರ ಐವತ್ತು ಕಿಲೋಮೀಟರ್ಗೆ ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸಿಕ್ಕಿದೆ. ಸೊ ನಾನು ಅವಾಗ್ಲೇ ಲೆಕ್ಕ ಮಾಡಿದ್ನಲ್ವಾ, ಆ, ಒಂದ್ ಲಕ್ಷದ ಆರ್ ಸಾವಿರದ ಐನೂರು ರೂಪಾಯಿನೋ, ಅದು ಬಂದು ಜಸ್ಟ್ ಒಂದು ಬೇಸಿಕ್ ಆಗಿ ಹೇಳಿರೋದು. ಇದರಲ್ಲಿ ಫೋನ್ ನೀವೇನ್ ನೋಡಿದೀರಾ, ಫೋನ್ ಪೇ ನಲ್ಲಿ ಏನ್ ತೋರಿಸ್ತೆ ನಾನು, ಅದು ಬಂದು ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ಅದರಲ್ಲಿ ಸ್ಕ್ಯಾನ್ ಮಾಡಿ ಕಸ್ಟಮರ್ ಏನ್ ಪೇಮೆಂಟ್ ಮಾಡಿದ್ದಾರೆ ಅದ್ರದ್ದು ಮಾತ್ರ ಅಮೌಂಟ್ ಅದ್ರಲ್ಲಿ ಇರೋದು. ಆದ್ರೆ ನನಗೆ ಊಬರ್ ಅಕೌಂಟ್ ಇಂದ, ಅವ್ರದ್ದು ಅಕೌಂಟ್ ಇಂದ ಬಂದಿರುತ್ತೆ. ಅವ್ರ ವಾಲೆಟ್ಗೆ ಕೆಲವೊಬ್ರೆಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ಬಿಟ್ಟು ಹೋಗ್ತಾರೆ ಊಬರ್ ಅವ್ರದ್ದು, ಮತ್ತೆ ಓಲಾದವ್ರದ್ದು ಅಷ್ಟೇನೆ ಆನ್ಲೈನ್ ಪೇಮೆಂಟ್ ಮಾಡ್ಬಿಟ್ಟು ಹೋಗ್ತಾರೆ. ಅದು ನನ್ನ ಬ್ಯಾಂಕ್ ಅಕೌಂಟ್ ಬರುತ್ತೆ. ಸೊ ಅದನ್ನ ನಾವು ಲೆಕ್ಕ ಮಾಡ್ಕೊಂಡಿಲ್ಲ, ಜಸ್ಟ್ ಸ್ಕ್ಯಾನಿಂಗ್ ಅಲ್ಲಿ ಬಂದಿದ್ನ ಮಾತ್ರ ಲೆಕ್ಕ ಮಾಡ್ಕೊಂಡಿರೋದು. ಸೊ ಅದಕ್ಕೆ ನಮ್ಗೆ ಟೋಟಲ್ ಆಗಿ ಕಿಲೋಮೀಟರ್ ಲೆಕ್ಕದಲ್ಲಿ ನೋಡಿದ್ರೆ ಆ, ಇಷ್ಟು ಒಂದ್ ಲಕ್ಷದ ಅರವತ್ ಸಾವಿರ ಬರ್ತಿದೆ. ಅದ್ರಲ್ಲಿ ಮೂವತ್ತೊಂದುವರೆ ಸಾವಿರ ರೂಪಾಯಿ ಗ್ಯಾಸ್ ಹಾಕ್ಸಿದ್ದೀನಿ, ಮಿಕ್ಕಿದ್ ಉಳಿದಿದ್ದು ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ. ಗಾಡಿಗೆ ಯಾವ್ದೇ ತರ ಖರ್ಚು ಬಂದಿಲ್ಲ, ಯಾವ್ದೇ ತರ ಖರ್ಚು ಮಾಡಿಲ್ಲ. ಜಸ್ಟ್ ಇವತ್ತವರೆಗೂ ಎಷ್ಟು ಮಾಡಿರ್ತೀನಿ ಅಂತಂದ್ರೆ ಒಂದು ಸಾವಿರದ ಎಂಟ್ನೂರು ರೂಪಾಯಿ ಖರ್ಚು ಮಾಡಿದೀನಿ ಗುರು. ಟೋಟಲ್ ಫ್ರೀ ಸರ್ವಿಸ್ ಮತ್ತೆ ಪೇಯ್ಡ್ ಸರ್ವಿಸ್ ಸೇರಿ ಮೂರ್ ತಿಂಗಳಿಗೆ. ಅಲ್ಲಿಗೆ ಇಪ್ಪತ್ತೆಂಟು ಸಾವಿರದ ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರದ ಐನೂರು ರೂಪಾಯಿ ಅಲ್ವಾ? ಅದನ್ನ ಡಿವೈಡ್ ಮಾಡ್ಕೊಳಮ್ಮ ಮೂರು. ಆವ್ರೇಜ್ ನನಗೆ ಸಿಕ್ಕಿರೋದು ನಲವತ್ತೆರಡು ಸಾವಿರದ ಎಂಟುನೂರ ಮೂವತ್ಮೂರು ರೂಪಾಯಿ ಲೆಕ್ಕ, ಆಲ್ಮೋಸ್ಟ್ ಮೂವತ್ಮೂರು ಪೈಸೆ ಪಾಯಿಂಟ್ ಈ ತರ. ನಾವು ಆವ್ರೇಜ್ ಆಗಿ ಅಂತಂದ್ರೆ ಕಿಲೋಮೀಟರ್ ಲೆಕ್ಕದಲ್ಲಿ ನೋಡಿದ್ರೆ ಹತ್ತು ರೂಪಾಯಿ ಕಿಲೋಮೀಟರ್ ಹಾಕೊಂಡಿದೆ. ಕನ್ಫ್ಯೂಸ್ ಆಗೋಕ್ ಹೋಗ್ಬಿಡಿ. ಹತ್ತು ರೂಪಾಯಿ ಕಿಲೋಮೀಟರ್ ಹಾಕೊಂಡ್ರೆ ಒಂದ್ ಲಕ್ಷದ ಆರ್ ಸಾವಿರದ ಐವತ್ತು ರೂಪಾಯಿ ಬರುತ್ತೆ. ಹನ್ನೆರಡು ರೂಪಾಯಿ ಕಿಲೋಮೀಟರ್ ಲೆಕ್ಕದಲ್ಲಿ ಹೊತ್ತು ಅಂತಂದ್ರೆ ಸ್ವಲ್ಪ ಜಾಸ್ತಿ ಅಮೌಂಟ್ ಬರ್ತಿದೆ. ಆ, ಸರಿನಾ? ಯಾಕಂದ್ರೆ ಈ ಇಪ್ಪತ್ತೆಂಟು ಸಾವಿರ ರೂಪಾಯಿ ಎಕ್ಸ್ಟ್ರಾ ತೋರಿಸ್ತಿದೆ, ಸಾರಿ ಇಪ್ಪತ್ತ ಎರಡ್ ಸಾವಿರ ರೂಪಾಯಿ ಎಕ್ಸ್ಟ್ರಾ ತೋರಿಸ್ತಿದೆ. ಯಾಕಂದ್ರೆ ವೇರಿಯೇಷನ್ ಬರುತ್ತೆ, ಒಂದೊಂದ್ ರೂಪಾಯಿ ಐವತ್ತು ಪೈಸೆ ನೀವು ಎಕ್ಸ್ಟ್ರಾ ಆಡ್ ಮಾಡಿದ ತಕ್ಷಣ ಅವ್ರದ್ದು ಅಮೌಂಟ್ ಜಾಸ್ತಿ ತೋರಿಸುತ್ತೆ. ಸೊ ನಾವ್ ಯಾವತ್ತೂ ಕೂಡ ಯಾವುದೇ ಬಿಸ್ನೆಸ್ ಹೋದ್ರು ಕೂಡ ನಮ್ಮ ಅಂದ್ರೆ ನಾವು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ತೇವೆ, ಸೊ ಅದು ಎಷ್ಟು ಬೇಗ ನಮ್ಗೆ ಬರುತ್ತೆ ಅನ್ನೋದನ್ನ ನಾವು ಲೆಕ್ಕ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಎಲ್ಲ ಎಕ್ಸ್ಪೆನ್ಸ್ ಕಳೆದ್ಬಿಟ್ಟು ಅವಾಗ್ಲೇ ಮಾತ್ರ. ಮತ್ತೆ ಏನಂದ್ರೆ ನಾನು ಪೇಮೆಂಟ್ ಕೂಡ ತಗೋಬೇಕಾಗುತ್ತೆ, ಸರಿನಾ? ಆ ತರ ಲೆಕ್ಕ ಮಾಡ್ಕೋಬೇಕು. ಇಲ್ಲ ಅಂತ ಅಂದ್ರೆ ನಾವು ಏನೋ ತಗೊಂಡ್ವಿ, ಹೆಂಗೋ ಓಡಿಸಿದ್ವಿ, ಹೆಂಗೋ ನಡೀತದೆ, ಹೆಂಗೋ ಜೀವನ ನಡೀತದೆ, ಒಂದ್ ಐತೆ ಅಂತಲ್ಲ, ಹಂಗಲ್ಲ. ಆ, ಇವಾಗ ನೋಡಿ, ನಾನು ಎಷ್ಟು ಒಂದ್ ಲಕ್ಷದ ಇಪ್ಪತ್ ಸಾವಿರ ಹತ್ತತ್ರ ರಿಕವರಿ ಮಾಡ್ಕೊಂಡಿದ್ದೀನಿ. ಆ, ಇನ್ನು ಸಪೋಸ್ ಇನ್ನು ಇನ್ ಎಷ್ಟು ತಿಂಗಳಲ್ಲಿ ನನ್ನ ಗಾಡಿದ ಫುಲ್ ಅಮೌಂಟ್ ರಿಕವರಿ ಆಗ್ಬಿಡುತ್ತೆ ಅಂತಂದ್ರೆ, ಆ, ಇನ್ನು ಇನ್ ಇವಾಗ ಮೂರ್ ತಿಂಗಳಾಗಿದೆ, ಇನ್ನೊಂದು ಆರು ತಿಂಗಳು ಅಂತ ಇಟ್ಕೊಳ್ಳಿ. ಟೋಟಲ್ ಒಂಬತ್ತು ತಿಂಗಳು, ಹತ್ತು ತಿಂಗಳು ಒಳಗಡೆ ಗಾಡಿದು ಫುಲ್ ಅಮೌಂಟ್ ರಿಕವರಿ ಆಗುತ್ತೆ. ಅಂದ್ರೆ ಇದೇ ತರನೇ ದುಡಿಮೆ ಮಾಡ್ಬೇಕು. ಆ ದುಡಿದ್ರೆ, ಇಲ್ಲ ಅಂತಂದ್ರೆ ಸಿಗಲ್ಲ. ನೀವು ಇನ್ನೂ ಎರಡು ವರ್ಷ ಹೋದ್ರು ಮೂರ್ ವರ್ಷ ಸೈಕಲ್ ಹೊಡ್ಕೊಂಡೇ ಇರ್ಬೇಕಾಗುತ್ತೆ ನಾವು ಡ್ಯೂಟಿ ಮಾಡದೇ ಇದ್ರೆ. ಬಟ್ ಏನಂತಂದ್ರೆ ಈ ತರ ಡ್ಯೂಟಿ ಮಾಡ್ಕೊಂಡ್ರೆ ಬೇಗ ಬೇಗ ನಮ್ದು ಆಟೋ ನಮ್ ಕೈಗೆ ಬರುತ್ತೆ. ಅದಾದ್ಮೇಲೆ ನಾವು ಲೋನ್ ಏನಾದ್ರು ಇದ್ರೆ ಅದನ್ನು ಕೂಡ ಮುಗಿಸಿರ್ತೀವಿ. ಸೊ ಇನ್ಕಮ್ ಕೂಡ ಆಗಿರುತ್ತೆ. ಒಂದ್ ವೇಳೆ ನಮ್ಗೆ ಆಟೋ ಬೇಡ ಅಂತ ಅಂದ್ರು ಕೂಡ, ಸೇಲ್ ಮಾಡಿದ್ರು ಕೂಡ ನನ್ನ ಕೈಗೆ ಆ ಒಂದು ಎರಡ್ ಲಕ್ಷ ರೂಪಾಯಿ ಅಂತೂ ಮಿಸ್ ಆಗಲ್ಲ, ಸರಿನಾ? ಸೊ ಎರಡ್ ಲಕ್ಷ ರೂಪಾಯಿ ನನ್ನ ಕೈಗೆ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಸೊ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.